ಇಬ್ಬನಿ ತೊಳೆದರೂ ಹಾಲು ಮೆತ್ತಿದ ಕವಳಿ ಕಂಟಿಯ ಹಣ್ಣು, ಹೊಳೆ ಹೊಳೆವ ಹಾಂಗ ಕಣ್ಣಿರುವ ಹೆಣ್ಣ, ಹೇಳು ನಿನ್ನವೇನ ಈ ಕಣ್ಣು. ದಾರಾ ಬೇಂದ್ರೆಯವರ ಕವಿತೆಯ ಸಾಲು ಇದು. ದಾರಾ ಬೇಂದ್ರೆಯವರ ಕವಿತೆ, ಮಾಸ್ತಿಯವರ ಕತೆಗಳಲ್ಲಿ ಈ ಕವಳಿ ಹಣ್ಣಿನ ಬಗ್ಗೆ ನಾನು ಓದಿದ್ದೆ, ಆದರೆ ನೋಡಿರಲಿಲ್ಲ. ಮತ್ತು ಅನೇಕ ಜನ ಈ ಕವಳಿ ಹಣ್ಣಿನ ಬಗ್ಗೆ ಹೇಳಿದ್ದನ್ನು ಕೇಳಿದ್ದೆ, ಆದರೆ ನಾನು ನೋಡಲಿಕ್ಕೆ ಸಾಧ್ಯವೇ ಆಗಿರಲಿಲ್ಲ. ಯಾಕೆಂದರೆ ಇದು ನಮ್ಮ Sira ತಾಲ್ಲೂಕಿನಲ್ಲಂತೂ ಇಲ್ಲವೇ ಇಲ್ಲ ಅನ್ನುವಷ್ಟು ವಿರಳ, Tumkur ಜಿಲ್ಲೆನಲ್ಲೂ ಕೂಡ ವಿರಳ. ಆದರೆ ಮೊನ್ನೆ ನಾನು ದೇವರಾಯನದುರ್ಗದ ಅರಣ್ಯದಲ್ಲಿ ಸುತ್ತುತ್ತಾ ಇರಬೇಕಾದ್ರೆ ಅಲ್ಲಿ ಮೇಕೆ ಕಾಯ್ತಿದ್ದವರೊಬ್ಬರು ಇದೇ ಕವಳಿ ಹಣ್ಣಿನ ಗಿಡ ಅಂತೇಳಿ ತೋರಿಸಿದರು. ಹೀಗಾಗಿ ಅದನ್ನು ನೋಡಲಿಕ್ಕೆ ಸಾಧ್ಯವಾಯಿತು ಮತ್ತು ವಿಡಿಯೋ ಮಾಡಿ ನಿಮಗೆ ತೋರಿಸುವಂತಹ ಭಾಗ್ಯ ನನ್ನದಾಗಿದೆ. ಈ ಕವಳಿ ಹಣ್ಣು, ಕೌಳಿ ಹಣ್ಣು ಅಂತ ಕರೆಯುವ ಈ ಮುಳ್ಳು ಕಂಟಿಯ ಸಸ್ಯ ನಮ್ಮ Tumkur ಜಿಲ್ಲೆಯಲ್ಲಿ ಕಡಿಮೆ, ಆದರೆ ಉತ್ತರ ಕರ್ನಾಟಕ ಮತ್ತು ಮಲೆನಾಡಿನಲ್ಲಿ ಅತಿ ಹೆಚ್ಚಾಗಿ ಕಂಡುಬರ್ತದೆ. ಅಲ್ಲಿನ ಅರಣ್ಯದಲ್ಲಿ ಅತಿ ಹೆಚ್ಚಾಗಿ ಕಂಡುಬರೋದ್ರಿಂದ ಇದರ ಹಣ್ಣುಗಳನ್ನು ಬಿಡಿಸಿ ಅಲ್ಲಿಯ ಈ ಕಾಡು ಸಮೀಪವಾಸಿಗಳು, ಅಂದರೆ ಈ ಲಂಬಾಣಿ ಸಮಾಜದವರು, ಅವರೆಲ್ಲ ಮಹಿಳೆಯರು ಮಾರಾಟ ಕೂಡ ಮಾಡ್ತಾರೆ ಇದನ್ನು. ಇದೊಂದು ಪೊದೆಯಂಥ ಗಿಡ, ಅಂಕುಡೊಂಕಾಗಿ ಹಲವು ಕೊಂಬೆಗಳನ್ನು ಒಡೆದು 5-6 ಅಡಿ ಎತ್ತರಕ್ಕೆ ಈ ಗಿಡ ಬೆಳೀತದೆ. ಇದರ ಎಲೆಗಳು ಹಚ್ಚ ಹಸಿರಾಗಿ ಈ ಸ್ಪೂನಿನ ಅಂದರೆ ಚಮಚದ ತುದಿಯಂತೆ ಇರ್ತವೆ. ಸಾಮಾನ್ಯವಾಗಿ ಮಾರ್ಚು ಏಪ್ರಿಲ್ನಲ್ಲಿ ಇದು ಹೂ ಬಿಡ್ತದೆ. ಹೂವು ಮಲ್ಲಿಗೆಯಂತೆ ಬಿಳುಪಾಗಿರ್ತದೆ ಮತ್ತು ಮಲ್ಲಿಗೆಯಂತೆ ಪರಿಮಳ ಕೂಡ ಇರ್ತದೆ. ಇದರ ಕಾಯಿಗಳು ಪೂರ್ತಿ ಹಸಿರಾಗಿದ್ದು ಸ್ವಲ್ಪ ಮಾಗಿದಾಗ ಗುಲಾಬಿ ಕೆಂಪು ಮಿಶ್ರಿತ ಬಣ್ಣಕ್ಕೆ ತಿರುಗಿಕೊಳ್ತವೆ. ಪೂರ್ತಿ ಹಣ್ಣಾದಾಗ ಸಂಪೂರ್ಣ ಕಪ್ಪು ಬಣ್ಣಕ್ಕೆ, ಈ ದ್ರಾಕ್ಷಿ ಥರ ಕಪ್ಪು ಬಣ್ಣಕ್ಕೆ ತಿರುಗಿಕೊಳ್ತವೆ. ಮತ್ತು ದ್ರಾಕ್ಷಿಯ ರೀತಿಯಲ್ಲೇ ಇವು ಕೂಡ ಇದರ ಕಾಯಿಗಳು, ಇದರ ಹಣ್ಣುಗಳು ಗೊಂಚಲು ಗೊಂಚಲಾಗಿ ಬಿಟ್ಟಿರ್ತವೆ. ಈ ಕವಳಿಕಾಯಿ ತಿಂದರೆ ಒಗರಾಗಿರ್ತದೆ. ಇದು ಪೂರ್ತಿ ಹಣ್ಣಾದಾಗ ತಿಂದರೆ ಸ್ವಲ್ಪ ಹುಳಿ ಸ್ವಲ್ಪ ಸಿಹಿ ಸೇರಿಕೊಂಡು ತಿನ್ಲಿಕ್ಕೆ ಮಾತ್ರ ತುಂಬ ಹಿತವಾಗಿರ್ತದೆ. ಈ ಕವಳಿಕಾಯಿಯನ್ನು ಉತ್ತರ ಕರ್ನಾಟಕ ಮತ್ತು ಮಲೆನಾಡಿನಲ್ಲಿ ಚಟ್ನಿ, ಗೊಜ್ಜು ಮತ್ತು ಉಪ್ಪಿನಕಾಯಿ ಮಾಡಲಿಕ್ಕೆ ಬಳಸ್ತಾರೆ. ಇದರ ಹಣ್ಣು ಹಕ್ಕಿ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ, ಅದರಲ್ಲೂ ಕೂಡ ಮಂಗ ಮತ್ತು ಕರಡಿಗಳಿಗೆ ತುಂಬಾ ಪ್ರಿಯ ಅಂತ ಹೇಳ್ತಾರೆ. ಇದರ ಹಣ್ಣಿನಲ್ಲಿ ವಿಟಮಿನ್ ಸಿ ಹೇರಳವಾಗಿದ್ದು ಮನುಷ್ಯನ ದೇಹಕ್ಕೆ ವಿಟಮಿನ್ ಸಿ ಅತ್ಯಂತ ಅಗತ್ಯವಾಗಿದೆ. ಹೀಗಾಗಿ ಈ ಹಣ್ಣು ಎಲ್ಲಿ ಸಿಕ್ಕಿದ್ರೂ ಬಿಡದೆ ತಿಂತಾಯಿರಿ. ಸಂಸ್ಕೃತದಲ್ಲಿ ಇದನ್ನು ಕೃಷ್ಣ ಫಲ ಅಂತೇಳಿ ಕರೀತಾರೆ. ಇದರ ವೈಜ್ಞಾನಿಕ ಹೆಸರು ಕ್ಯಾರಿಸ್ಸಾ ಕರಂಡಸ್ ಅಂತ. ಇದರ ಕುಟುಂಬ ಅಪೋಸಯನೇಸಿ. ಈ ಅಪೋಸಯನೇಸಿ ಕುಟುಂಬದಲ್ಲಿ ಬರ್ತಕ್ಕಂತಹ ಬಹುತೇಕ ಸಸ್ಯಗಳು ಔಷಧೀಯ ಸಸ್ಯಗಳೇ ಆಗಿದ್ದಾವೆ. ಹೀಗಾಗಿ ಇದು ಕೂಡ ಒಂದು ಔಷಧೀಯ ಸಸ್ಯವೇ ಆಗಿದೆ. ಈ ಕವಳಿ ಹಣ್ಣು ಸೇವನೆಯಿಂದ ಪಿತ್ತ ನಿವಾರಣೆ ಆಗ್ತದೆ. ಮತ್ತು ಇದರ ಹಣ್ಣಿನಿಂದ ಹೊಟ್ಟೆ ನೋವು ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಔಷಧಿಯನ್ನು ತಯಾರಿಸಿ ಬಳಸ್ತಾರೆ. ಈ ಗಿಡದ ಎಲೆಯ ರಸ ಹಾಗೂ ತೊಟ್ಟೆಯ ಕಷಾಯ ಜ್ವರ ಕಡಿಮೆ ಆಗಲಿಕ್ಕೆ ಬಳಸ್ತಾರೆ. ಈ ಆಯುರ್ವೇದದಲ್ಲಿ ಮರ್ಮಗುಟಿಕ, ಕ್ಷುದ್ರಕರವಂಡ ಯೋಗ, ಮಾರಿಚಾದಿ ಇತ್ಯಾದಿ ಔಷಧಿಗಳಿದ್ದಾವೆ. ಈ ಮೂರು ಔಷಧಿಗಳನ್ನು ಈ ಕವಳೆ ಹಣ್ಣನ್ನು ಆಧರಿಸಿಯೇ ತಯಾರಿಸ್ತಾರೆ. ಈ ಅಡವಿ ಅರಣ್ಯದಲ್ಲಿ ಸಿಗುವಂತಹ ಈ ಕವಳಿ ಹಣ್ಣಿರ್ಬೋದು, Kare hannu ಇರ್ಬೋದು, ಬಾರೆ ಹಣ್ಣಿರ್ಬೋದು, ಚಳ್ಳೆ ಹಣ್ಣಿರ್ಬೋದು, ಕಾಡು ಬಿಕ್ಕೆ ಹಣ್ಣಿರ್ಬೋದು, ಇವೆಲ್ಲವೂ ಕೂಡ ಅತಿ ಹೆಚ್ಚು ಪೌಷ್ಟಿಕಾಂಶವನ್ನು ಒಳಗೊಂಡಂತಹ ಸ್ವಾದಿಷ್ಟ ಹಣ್ಣುಗಳಾಗಿರ್ತವೆ. ಹೀಗಾಗಿ ಇವು ಋತುಮಾನಗಳಿಗೆ ತಕ್ಕಂತೆ ಇವು ಹಣ್ಣು ಬಿಟ್ಟಾಗ ಅವನ್ನು ತಿನ್ನೋದ್ರ ಮೂಲಕ ನಾವು ನಿಜಕ್ಕೂ ನಿರೋಗಿಗಳಾಗಿ ಇರ್ಬೋದು. ಈ ಕವಳಿ ಹಣ್ಣನ್ನು ಇತ್ತೀಚೆಗೆ ವಾಣಿಜ್ಯ ಬೆಳೆಯಾಗಿ ಕೂಡ ಅಭಿವೃದ್ಧಿ ಮಾಡಲಾಗಿದೆ. ಇದರ ಹಣ್ಣುಗಳು ಹಣ್ಣಿನ ಮಾರ್ಕೆಟಲ್ಲಿ ಕೂಡ ಸಿಗ್ತವೆ ಅಂತೇಳಿ ಇತ್ತೀಚೆಗೆ ಹೇಳ್ತಾ ಇದ್ದಾರೆ. ಆದರೆ ನಾನಂತೂ ಇನ್ನೂ ನೋಡಿಲ್ಲ. ಒಟ್ಟಾರೆ ಈ ಕವಳಿ ಹಣ್ಣಿನ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ್ದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.